ಸ್ಟಾರ್ಟ್ ಮಾಡೋಣ. ಅಲ್ಲಿ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಹಿಂಗೆ ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಹಿಂಗೆ ಅಕ್ಕ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಹಿಂಗೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಮದುವೆ ಆಗಿ 2 ವರ್ಷ, ಇಲ್ಲ ಒಂದೇ ವರ್ಷ, ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು, ಕೊನೆಗೆ ನಮ್ಮ ಚಟ್ಟ ಕಟ್ಟು. ಏನು ನಗ್ತಿಯಲ್ಲ ಅಣ್ಣ, ನನ್ನ ಚಟ್ಟ ಕಟ್ಟು ಅಂದರೆ ಹಾಳಾಗೋಗ್ಲಿ. ಅವಾಗ ಒಂದು ಡೈಲಾಗ್ ಹೊಡಿತಾ ಇದೆ, ಹೊಸ್ದಾಗ್ ಧ್ರುವ ಸರ್ದವ್ರ ಡೈಲಾಗ್ ಬಂದಿತ್ತು, ಇನ್ನೂ ಮದುವೆ ಆಗಿರ್ಲಿಲ್ಲ. ತಂದೆ ತಲೆಗೆ ಹೊಡಿತಾನೆ, ತಾಯಿ ಬೆಣ್ಣು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾರೆ, ಬಹುದ್ದೂರ್ ಎದೆಗೆ ಹೊಡೆಯೋದು. ಒಂದೇ ವರ್ಷ ಡೈಲಾಗ್ ಚೇಂಜ್ ಮಾಡ್ಕೊಬಿಟ್ಟಿದ್ದೀನಿ. ನನ್ನ ಹೆಂಡ್ತಿ ಮೂಲ ಮೂಲೆಯಲ್ಲಿ ಸೇರ್ಕೊಂಡ್ ಪಾರ್ಕ್ ಪಾರ್ಕ್ ಚಾಪ್ ಚಾಪ್ಲಲ್ಲಿ ಹೊಡಿತಾವಳೆ ಅಂತ. ಹೌದಾ ಹುಲಿ ಅಂತಿಲ್ಲ, ನನಗೆ ಹೊಡೆಯೋದು ಅಷ್ಟು ಇಷ್ಟನಾ ನಿನ್ಗೆ? ಅಷ್ಟು ಇಷ್ಟ ಮಗ, ನಿನಗಂತೂ ರೋಡ್ ರೋಡಲ್ಲಿ ಹೊಡಿತಾಳೆ ನಿನಗೆ. ನನ್ನ ಒಟ್ಟೂರ್ದಾಗ ಹಂಗೆ ಆಗೋಗ್ಲಿ. ನನ್ನ ಹೆಂಡ್ತಿ ಅಂದ್ರೆ ಸಾವು ಸಾವು ಬಂತ್ ನೋಡಿ ನಮ್ಮ ಮನೆ ಸಾವು.
ಏನಂದ್ರಿ? ಏಯ್ ಹೆಂಡ್ತಿನ ಹುಚ್ಚ ಅಂದಿ ಸಾವಂತೆಲ್ಲ ಹೇಳಬಾರ್ದ.
ಹಾ ಬಾ ಮತ್ತೆ.
ಏ ಹೇಳ್ಕೊಡ್ತೀನಿ ಕೇಳ, ಹೆಂಡತಿ ಅಂದ್ರೆ ದೇವತೆ.
ಅಯ್ಯೋ
ಕೇಳ್ಕೊ, ಲಗ್ನ ಆಗಿಲ್ಲ ನಿನಗ.
ಏ ಕೇಳ್ಕೊ ಕೇಳ್ಕೊ. ಹಾ
ಹೆಂಡತಿ ಅಂದ್ರೆ ಒಳ್ಳೆತನ, ಹೆಂಡತಿ ಅಂದ್ರೆ ಅದೃಷ್ಟ.
ಅಯ್ಯೋ ಹಾ
ಆ ಮುಂಜಾನೆ ತಾಕಿ ಮಾರಿ ನೋಡ್, ಆಚೆ ಹೋಗ, ಆಮೇಲೆ ನೋಡ್ ನಿನ್ನ ಅದೃಷ್ಟ ಹೆಂಗ್ ಕುಲ್ಲಾಸ್ತತ.
ಹೌದು, ಮೊನ್ನೆ ಅವಳು ಮಕ ನೋಡ್ಕೊಂಡೋಗಿ ಮೂರ್ಛೆ ಹೋಗ್ಬಿಟ್ಟೆ Without makeup.
ಯಾಕ? ಏಯ್ ಮೇಕಪ್ ಬಗ್ಗೆ ಮಾತಾಡೋದಿರಲ್ಲ, ಇವತ್ತು ಒಂದು ಇಂಪಾರ್ಟೆಂಟ್ ದಿನ ಐತಿ, ಅದನ್ನ ಹೇಳ ಮಂದಿಗೆ.
ಏಯ್ ಯಾಕೆ ಹಂಗ್ ಮಾತಾಡ್ತೀಯ? ಇಷ್ಟು ಜನ ಬಂದವ್ರೆ ಇಲ್ಲಿ ಕಾರ್ಯಕ್ರಮ ಮಾಡ್ತಾವ್ರೆ, ಕನ್ನಡ ರಾಜ್ಯೋತ್ಸವ ಬೇರೆ ಚರ್ಚ್ ಕೆಡವುತ್ತವ್ರೆ, ನಮ್ಮ ಅಣ್ಣ ಬೇರೆ ಹಾಡು ಹೇಳಕ್ ಸುರು ನಿಂತು ಬಿಟ್ಟವ್ರೆ, ಇನ್ಯಾಕೆ ಬರಲಿ ಕಾರ್ಯಕ್ರಮ? ಅಲ್ಲಿ ನೋಡಿ ಚಂಚನಾಗಿರೋ ಹುಡುಗಿರು ಬಂದವ್ರೆ.
ಅದಲ್ಲಪ್ಪ, ಏ
ಹಾ
ಅದ್ ಹೇಳ್ಕೊಡ್ದ, ನಂದು ನಿಂದಿದ್ರ ಮಾತಾಡ.
ಹಾ ನಂದು ನಿಂದು ಮನೇಲಿ ಮಾತಾಡೋ, ಇಲ್ಲಿ ಯಾಕೆ ಮಾತಾಡೋ?
ಏ ಛೀ, ಅದಲ್ಲ, ನಂದು ನಂದು ಒಂದು
ಮತ್ತೆ ಓ ನಂದು ನಿಂದು ಗೊತ್ತು ನನಗೆ.
ಹೇಳ ನೋಡೋಣ.
ಇವತ್ತು ನಂದು ವೆಲ್ಡಿಂಗ್ ಡೇ
ಐ ಛೇ, ಹೇಳೋದ್ ಹೇಳತಿ ಖರೇನ ಹೇಳ. ಅದು ವೆಡ್ಡಿಂಗ್ ಡೇ ಅಣ್ಣ, ಸಾರಿ.
ಅಣ್ಣ. ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ.
ಏನ ಏನ
ವೆಲ್ಡಿಂಗ್ ಅಂದ್ರೆ ಏನು? ಫಸ್ಟ್ ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಹೌದು,
ವೆಡ್ಡಿಂಗ್ ಅಂದ್ರೆ ಏನು? ಫಸ್ಟ್ ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡುತ್ತೆ. ಅದು ಎಷ್ಟು ಜನದ ಮನೇಲಿ ಬೆಂಕಿ ಹತ್ಕೊಂಡೈತೆ ನೋಡಿ, ಆರ್ಸಕ್ಕೆ ಆಗಲ್ಲ.
ಬೆಂಕಿ ಅಂದ್ರ ಬೆಂಕಿ ಹಚ್ಚದಲ್ಲಕ್ಕ, ಹೆಣ್ಮಕ್ಳಂದ್ರ ಫೈರ್ ಅನ್ನ ಅಂತಾನ, ಬೆಂಕಿ ಬೆಂಕಿ.
ಹೌದು, ಇವ್ರ ಮನೇಲಿ ಉಪ್ಪಿಟ್ಟು ತಿಂದ್ಬಿಟ್ಟು ಕಾಫಿ ಕುಡಿಬೇಕಾದ್ರೆ ಇವಳು ಪುಷ್ಪ ಅಂದ್ಬಿಟ್ಟೆ ಮದುವೆ ಅದೇ. ನಮ್ಮ ಮನೆಗೆ ಬಂದ್ಮೇಲೆ ಗೊತ್ತಾಗಿತ್ತು ಬಡಿ ಮಗನ್ ಫೈಯರ್ ಇದು ಅಂತ.
ನೋಡು, ಯಾವಾಗ್ಲೂ ನಾವಿಬ್ರು ಜಗಳ ಮಾಡ್ತಾನೆ ಇರ್ತೀವಿ. ನಮ್ಮ ಮನೆ ಬಗ್ಗೆ ನೀನು ಮಾತಾಡಬೇಡ.
ಮತ್ತೆ
ಬಾಜು ಮನ್ಯಾಗ ಜಗಳ ಆಗಕತ್ತತಿ, ನೀ ಯಾಕೆ ಒಮ್ಮೆ ಹೋಗಬಾರ್ಬಾರ್ದು?
ಹಾ ಇಲ್ಲ ಇಲ್ಲ ನಾವು ಹೋಗಲ್ಲ,
ಒಮ್ಮೆ ಹೋಗಬಾ, ಬಾಜು ಮನ್ಯಾಗ ಜಗಳ ಆಗಕತ್ತತೆ.
ಇಲ್ಲ ನಾವು ಹೋಗಲ್ಲ.
ಯಾಕ?
ಯಾಕೆ ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು.
ಆ
ಅಲ್ಲ ಅಲ್ಲ ಹೋಗಿದ್ದೆ ನನ್ನ ಹೋಗಿದ್ದೆ.
ಏನ
ಅಲ್ಲ ಅಲ್ಲ ಹಂಗಲ್ಲ, ನೀರಣ್ಣ ಹೊಡಿಸಕ್ಕೆ ನೋಡ್ತಾ ಇದೆಯಾ? ಅದು ಹಂಗ ಹೋಗಿ ಕೇಳ್ದೆ, ಯಾಕೆ ಗಂಡ ಹೆಂಡ್ತಿ ಜಗಳ ಆಡ್ತಾ ಇದ್ರೆ?
ನನಗ ಅರ್ಥ ಆಗಿಲ್ಲ, ಏನದು?
ನನ್ನ ಹೆಂಡ್ತಿ ನನ್ನ ಇಷ್ಟ ಅಂದ. ಏನ್ ನನ್ನ ಹೆಂಡ್ತಿನ ಹೋಗಿ ಕೇಳಕ್?
ಆ
ಇಲ್ಲ ನನ್ನ ಹೆಂಡ್ತಿನ ಕೇಳಕ್ಕೆ ಅಂದೆ.
ಬಾಜು ಮನೆ ಅಕ್ಕಿನ ನನ್ನ ಹೆಂಡತಿ ನನ್ನ ಹೆಂಡತಿ ನಾ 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 ಯಾಕೆ ಹೇಳತ್ತೆ?
ಅಲ್ಲ ಚೆನ್ನಾಗಿದ್ಲು ಅದಕ್ಕೆ ಕೇಳ್ದೆ.
ಏನ
ಪಕ್ಕದ ಅಲ್ಲಿ ಗ್ರೌಂಡ್ ಅಲ್ಲಿ ಸಿಂಕ್ ಆಗ್ತೈತೆ. ಹಾ ಹೌದು ಹುಲಿಯ.
ನೋಡ, ಯಾರ ಮನಿ ಸಮಸ್ಯೆ ಬೇಕಾದ್ರೆ ಬಗೆಹರಿಸ್ಬೋದು, ಆದ್ರ ನಮ್ಮ ಅವ್ವನ್ ಸಮಸ್ಯೆ ಬಗೆಹರಿಸವಲ್ತು.
ಹಾ ಅಯ್ಯೋ ನಿಮ್ಮ ಅವ್ವನ್ಗೆ ಏನಾಯ್ತು?
ಏಯ್, ನೀ ಭಯ ಆತಿ ಕೇಳಾತಿ.
ಇರಿ, ಏ ಕೇಳಕತ್ತೀನಿ.
ಆ ನಮ್ಮವ್ವ
ನಿಮ್ಮವ್ವ,
ನಮ್ಮವ್ವಂಗ
ಅಯ್ಯ ನಿಮ್ಮವ್ವನ್ಗೇನಾಯ್ತು?
ಏ ನೀ ಭಯ ಆತಿ ಕೇಳ.
ಏ ಕೇಳ್ತಾ ಇದೀನಿ ಹೇಳಿ, ನಿಮ್ಮ ಅವ್ವನ್ಗೆ ಸೊತೈತಾಳಂತ?
ಏಯ್ ನಮ್ಮವ್ವಂಗ ಓ ಅಂತ ಅಳ್ತಾಳ.
ಹಾ ನಿಮ್ಮ ಅವ್ವನ್ಗೆ ಯಾಕಂತೆ?
ಆಕಿಗ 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 ಮಗು ಬೇಕಂತ.
ಆಕಿಗೆ? ಹಾ 60 ವರ್ಷ ಆಗೈತಿ, ಈಗ ಮಗು ಬೇಕು ಅಂದ್ರೇನ್ರಿ? ಹೋಗಿ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ
ಏ ಛೀ, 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 ಛೀ. ಏ ಹಂಗಲ್ಲಲೇ, ನಾನ್ ಅವ್ವಾಗಿ ನಮ್ಮ ಅವ್ವ ಅಜ್ಜಿ ಆಗ್ಬೇಕಂತ ಕೇಳ.
ಮತ್ತೆ ಕರೆ ಹೇಳು, ಜನ ಎಲ್ಲ ಬೂಟ್ ತಕ ಹೊಡೆದ್ ಬಿಡ್ತಿದ್ರಲ್ಲ ಈಗ ನಿಂಗೆ. ಏನ್ ಗ್ರೌಂಡ್ ಗಿಳಿದೇಟ್ಕಲ್ಲ ಸಿಕ್ಸ್ ಹೊಡೆಯಕ್ ಏನ್ ವಿರಾಟ್ ಕೊಹ್ಲಿನೊಬ್ರು?
ಮತ್ತ
ನಂಗೂ ಜೀವನ ಅಡ್ಜಸ್ಟ್ ಆಗ್ಬೇಕು. ನೇನ್ ಕಬಡ್ಡಿ ಪ್ಲೇಯರ್ ಅಲ್ಲಿ ಹೋಗಂಗ ಆಡಕ್ಕೆ?
ಆ
ಹಾ ಹೌದಣ್ಣ ಸರಿ.
ಹಿಂಗ ಅಡ್ಜಸ್ಟ್ ಆಗ್ಬೇಕಂತ ಕೇಳ್ತಾರ, ನನಗೆ ವಯಸ್ಸಾಗ್ಬಿಟ್ಟಿರ್ತತೆ.
ಯಾಕೆ ಮಕ್ಳು ಮಕ್ಳು ಅಂತ ಹೇಳಿ ಕೂತಿರೋವೆಲ್ಲ ಯಾರ ಮಕ್ಳು?
ಯಾವ ಆ ಏನ ಈ ಊರಿಗೆ ಬಂದಲ್ಲ ಅಂದೆ, ಬಾಗಲ ಕೊಟ್ಟಿದ್ದು ಬಾಗ್ಲ ದಾಟಿಲ್ಲ ಅಂದೆ ನಿನ್.
ನಮ್ಮವೇ. ಏಯ್ ಏಯ್ ಹಂಗಲ್ಲ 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 ಹಂಗಲ್ಲ, ಅರ್ಥ ಮಾಡ್ಕೋ. ಬೂಟ್ ಬೂಟ್ನಾಗ ಹಾಕ್ಬಿಡ್ತೀನಿ ನಮ್ಮ ಮನ್ಸಲ್ಲಿ.
ಮತ್ ಏನ್ ಹಂಗಂದ್ರ?
ಲೇ, ತನ್ನ ಹೊಟ್ಟೆಲಿ ಹುಟ್ಟಿರೋ ಮಗುನ ನನ್ನ ಮಗು ಅನ್ಕೊಳ್ಳೋಳು ತಾಯಿ ಅಲ್ಲ ಕಣೆ. ಇಲ್ಲಿ ಕೂತಿರೋ ಎಲ್ಲ ಮಕ್ಳು ನನ್ನ ಮಕ್ಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ. ಯಾರು ಹೇಳು? ಹಾ
ಹಿಂಗ ಒಂದ್ ಡೈಲಾಗ್ ಹೇಳ, ಹೆಣ್ಮಕ್ಳನ್ನೆಲ್ಲ ಬುಟ್ಟಿಗೆ ಹಾಕೊಳತೆ ನೀನ.
ಹಾ ಹಾ
ನಿನಗ ನಾನ್ ಇಷ್ಟನ ಇಲ್ಲ?
ವ್ಯಾ ಥೂ, ಇಷ್ಟ ಇಲ್ಲ
ನಾ ಇಷ್ಟ ಇಲ್ಲ ನಾನಂದ್ರ ನಿನಗ ವ್ಯಾ ಥೂ.
ಇಲ್ಲ. ಹೌದು
ಮತ್ ಯಾಕ್ಲ ಲಗ್ನ ಅದ್ಯಾ?
ಅಣ್ಣ, ಇವಳನ್ನ ಮದುವೆ ಆದ್ರೆ ಆಫರು ಸೂಪರು ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಮದುವೆ ಆದೆ.
ಏ ಆಫರ್ ಸೂಪರ್.
ಹಾ,
ಏ ಏನದ ಹೇಳ, ಮಂದಿ ಕೇಳಿಸ್ಕೊಳ್ಳಿ. ಹೇಳ ಹೇಳ ಹೇಳ.
ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್,
ಆ ನಾ ಚಂದ ಇದೀನಿ ಅಕ್ಕ, ಅದು ಸೂಪರ್.
ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರು, ಅವಳ ತಂಗಿನೂ ಸಖತ್ತಾಗಿದ್ರೆ ಅದು ಆಫರು.
ಆ ಆಫರ್ ನೀ ಅಂತ ಲೋಪರ್ ಅಕ್ಕ, ಹೇಳಕ್ಕ ಬೇಡ.
ಏಯ್
ಏಯ್ ನಿನಗ ಅಷ್ಟು ಮಂದಿ ಬಂದಿದ್ರ ನನ್ನ ಲಗ್ನದಾಗ, ಲಕ್ಷಾಂತರ ಜನ ಆಶೀರ್ವಾದ ಮಾಡಾರ, ಅಕ್ಷತೆ ಕಾಳು ಹಾಕಿ ಎಷ್ಟು ಶಾಸ್ತ್ರ
ಹೌದು, ಆ ಅಕ್ಷತೆ ಕಾಳು ಹಾಕದ್ ಮಾತ್ರ ನೆನಪಿಸ್ಬೇಡ ನಂಗೆ.
ಏನಾತು
ಹಿಂಗ ಅಕ್ಷತೆ ಕಾಳು ಹಾಕ್ತಿರ್ತಾರಲ್ಲ, ಏನ್ ಹೇಳೋದು?
ಆಶೀರ್ವಾದ ನೂರ್ ಕಾಲ ಚಂದ ಬಾಳ್ರಿ ಇಬ್ರು ಅಂತ ಅಲ್ಲಕ್ಕ.
ಅಲ್ಲ ಕಣಕ್ಕ, ನಾನ್ ಸತ್ತಿದ್ದೀನಿ, ನೀನು ಸಾಯಿ ನನ್ ಮಗನೇ, ನಾನ್ ಸತ್ತಿದ್ದೀನಿ ಹಂಗಿತ್ತದು. ಆ ತಾಳಿ ಕಟ್ಟೋದ್ ಮಾತ್ರ ನೆನಪಿಸ್ಬೇಡ.
ಏಯ್ ಎಂಥ ಒಳ್ಳೆ ಗಳಿಗೆ ಅದ ಅಪ್ಪ.
ಅಣ್ಣ, ಎಷ್ಟ್ ಜನ ಮದುವೆ ಆಗಿದ್ದೀರಿ ಇಲ್ಲಿ?
ಎಲ್ಲ ಅಗ್ನ ಎಲ್ಲ ಅಗ್ನ.
ಸುಮಾರು ಜನ ಆಗಿದ್ದೀರಿ. ಈ ನೆನಪಾಗುತ್ತೆ ನಿಮ್ಗೆ ತಾಳಿ ಕಟ್ಟಿರೋದು. ತಾಳಿ ಹಿಡ್ಕೊಂಡು ಅರ್ಧ ಗಂಟೆ ನಾಯಿ ಕೂತಂಗ್ ಕೂತಿದ್ದೀನಿ. 1.5 ಕೆಜಿ ಮೇಕಪ್ ಹಾಕೊಂಡು ನಲ್ಕೊಂಬತ್ತವಳು ಟಂಕಣ್ಣ ಕಡ್ಡಿನ ಡಂಕಣ ಕಣ.
ಹಲೋ, ಆ ಅರ್ಧ ತಾಸ ಪುರೋಹಿತರು ಹೇಳಿದ ಮಂತ್ರ ಏನ್ ಹೇಳಿಲ್ಲ ಅಕ್ಕ?
ಮತ್ತೆ
ಆ ಅರ್ಧ ತಾಸು ಪೂರ ಏನ್ ಮಾಡ್ದಿ ನೀನ?
ಏನ್
ನನ್ನ ಫ್ರೆಂಡ್ಸ್ ಅಕ್ಕ, ನಂದ ಫ್ರೆಂಡ್ಸ್ ಮುಂದಿನ ಸಾಲದಾಗ 4 ಮಂದಿ ಇದ್ರು, ಅವ್ರಗ ಕಾಳಾಗ್ತಾ ಕೂತಿದ್ದ. ಮದ್ವೆ ಗಂಡು ಅನ್ನೋದು ಮರ್ತು.
ಅವ್ರು ನಿನ್ ಫ್ರೆಂಡ್ಸಾ?
ಆ
ಅಷ್ಟು ಖರಾಬಾಗಿದ್ದಾಗ್ಲೇ ಅನ್ಕೋಬೇಕಿದ್ದವ್ರು ನಿನ್ ಫ್ರೆಂಡ್ ಅಂತ. ಹಾ,
ನಿನಗ ಅಲ್ಲ, ಈ ಗಂಡ ಮಕ್ಳಿಗೆ ಯಾಕೆ ಹಿಂಗ? ಆ ಅವ್ರಿಗಿಂತ ಚಂದ ಕಾಡ್ಬೇಕಲ್ಲ, ಅದಕ್ಕೆ ಎಕ್ಸ್ಟ್ರಾ ಮೇಕಪ್ ಹಚ್ಕೊಂಡು ಬಂದು ಏನೀಗ
ಮೇಕಪ್ ಹಾಕೊಂಡೇ ಬರ್ಬೇಕಿಲ್ಲ ಅಂದ್ರೆ ನೀನ್ ಹೆಣ್ಣು ಅಂತ ಯಾರ್ ಕಂಡು ಹಿಡಿತಾರೆ?
ನೋಡು. ನಿನ್ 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 ಏನ್ ಬೇಕಾದ್ರೆ ಮಾತಾಡ, ನನ್ ಮೇಕಪ್ ಬಗ್ಗೆ ಮಾತಾಡ್ಬೇಡ.
ಓಕೆ, ನಾವು ಗಂಡು ಮಕ್ಳು ಹೆಣ್ಣು ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ.
ಮಾತಾಡ್ ಕೂಡ್ದ.
ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ.
ಹಾ ಅದ್
ನೀವು ಹುಟ್ಟಬೇಕಾದ್ರೆ ಬ್ಯೂಟಿಫುಲ್ ಆಗಿ ಹುಟ್ಬಿಟ್ಟಿದ್ದೀರಾ, ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಾ?
ಕರೆಕ್ಟ್ ಕೇಳ. ಆ
ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಾ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಾ, ಕಣ್ಣು ಬರೀಸ್ಕತ್ತೀರಿ, ಉಪ್ಪು ಬರೀಸ್ಕತ್ತೀರಿ, ಮೂಗ್ ಬರೀಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಹಾಕ್ಬಿಟ್ಟು ತಗತ್ತೀರಿ. ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಆ ಬ್ಯೂಟಿ ಪಾರ್ಲರ್ ಮೇಲೂ ನಂಬಿಕೆ ಇಲ್ಲ. ಅದೇ ನಮ್ಮ ಹುಡುಗರು ನೋಡು, ಬೆಳಿಗ್ಗೆ ಎದ್ದು ಲೈ ಬೈ ಸೋಪಲ್ಲಿ ಒಂದ್ಸತಿ ಮಕ ತೊಳೆದೊಳೆ ಶಾರುಖ್ ಖಾನ್ ಇದ್ದಂಗ ಅವ್ರೆ. ಇನ್ನೇನಾರ ನಿಮ್ ತರ ಮೂರ್ ಮೂರ್ ಸತಿ ಮಕ ತೊಳೆದ್ವಿ ಅನ್ಕೋ, ಸಲ್ಮಾನ್ ಖಾನೆ.
ನೋಡಿನಿ ಶಾರುಖ್ ಖಾನ್ ಮಾರಿಗ ಯಪ್ಪ, ಹುಡುಗಿ ಚಂದ ಇರ್ಬೇಕು, ಫಿಗರ ಇರ್ಬೇಕು ಅಕ್ಕ, ಬೆಳ್ಳಗ ಇರ್ಬೇಕ. ಆ ಕಲರ್ದಾಗ ಏನಾಯ್ತ ನನಗೆ ಗೊತ್ತಿಲ್ಲ ಅಕ್ಕ.
ಹಲೋ ಹಲೋ, ಏನ್ ಸಖತ್ತಾಗೇ ಇರ್ಬೇಕಾ, ಸೂಪರ್ ಆಗೇ ಇರ್ಬೇಕಾ?
ಆ ಮತ್ತ ಹುಡುಗಿ ಸೂಪರ ಇರ್ಬೇಕು.
ನಾವು ಹುಡುಗರು ಸಖತ್ತಾಗಿರೋ ಹುಡುಗಿನೇ ಮದುವೆ ಆಗ್ತೀವಿ ಅನ್ನೋದೇ ಆಗಿದ್ದಿದ್ರೆ ನಾನು ಯಾಕೆ ನಿನ್ನ ಆಯ್ತಾ ಇದ್ದೆ?
ಆ
ಸಖತ್ತಾಗಿರೋರ್ನೇ ಆಯ್ತಾ ಇದ್ದೆ.
ಎಷ್ಟು ಸೊಕ್ಕೈತ ನಿನಗ ಅಪ್ಪ. ಈ ಮಂದಿ ಅಂದ್ರೆ ಈ ಗಣಮಕ್ಳ ಅಕ್ಕ ಎಸ್ಪೆಷಲಿ ಪಾಪ 2 ಟೈಮ್ದಾಗ ಮಾತಾಡಲ್ಲಕ್ಕ, ಮಾತಾಡೋದ್ರಲ್ಲಿ ಮಾರಿನೂ ತೋರ್ಸಕ್ಕಲ್ಲ. 2 ಟೈಮ್ ಇಡೀ ವರ್ಷದಾಗ ಬರ್ತತಲ್ಲ ಒಂದು SSLC result ಮತ್ತು ಇನ್ನೊಂದು PUC result.
ಯಾವ್ದು?
ಆಗ ಮಾತ್ರ ಇವ್ರು ಮಾರಿ ನೋಡ್ಬ್ಯಾಡ್ರಿ ಅಕ್ಕ, ಈ ಮಾರ್ಕ್ಸ್ ಫೋನ್ ನಂಬರ್ ಇದ್ದಂಗೆ ಇರ್ತತಿ. ಅದ ನಾವು ಹೆಣ್ಮಕ್ಳದ ಮಾರಿ ತೋರ್ಸೋದಿರ್ಲಿ, ನಮ್ಮ ಮಾರಿ ಪೇಪರ್ರಾಗ ಬಂದಿರ್ತತಿ ಮುಂಜಾನೆ ಹೆಣ್ಮಕ್ಳದ ಈ ಬಾರಿನೂ ಮೇಲುಗಾಯಿ ಓದದ್ರಾಗ ಅಂತ.
ಎಲ್ಲಿ ಆ ಮೇಲುಗೈಗಳ ಕೈಯೇ ಎತ್ತಲ್ಲ?
ಇರ್ನ ಹೇಳಿಲ್ಲಲ್ಲ ಈ ಹೆಣ್ಮಕ್ಳು ಎಲ್ಲ ಮೇಲ್ಗೈ ಕೈ ಮಾಡ್ರಿ ಮ್ಯಾಲ, ನಾವು ಓದೋದ್ರಾಗೆಲ್ಲ ಮುಂದಿದ್ದೀವಿ.
ಹಾ,
ಆ ನೋಡಲ್ಲಿ ಎಷ್ಟು ಮಂದಿ ಅದರ.
ಎಲ್ಲಿ ಎಲ್ಲಿ ಒಂಚೂರು ತೋರ್ಸು ಅಣ್ಣ, ಒಂಚೂರು ಲೈಟ್ ಹತ್ತಾಗೋ ಹಾಕಣ. ಎಲ್ಲಿ ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಆಯೇ ಆಯೇ ನೀ ಎಷ್ಟು ಬಾಕ್ಸ್ ತೆಗ್ದಿ ಆಯೇ,
ಆಯೇ ಕೈ ಎತ್ತು, ಫಸ್ಟ್ ಕ್ಲಾಸ ನೀನು.
ಮಾರಿ ತೋರ್ಸ ನಿಂದ, ನಾಚಿಕೆ ಬರ್ತೈತಿ ಆಯೇ.
ಆಯಿ ಈಗ್ಲೇ ಹಿಂಗ್ ನಾಚ್ಕೊತಾ ಇದೀಯ ಅಂದ್ರೆ ಅವಾಗ ಹಿಂಗೆ.
ಏಯ್
ಓಕೆ, ಕೈ ಎತ್ತರಪ್ಪ. ಯಾರ್ಯಾರು ಫಸ್ಟ್ ಕ್ಲಾಸ್ ಕೈ ಎತ್ತಿ?
ಯಾರ್ಯಾರೇನಿಲ್ಲ, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ತೆಗ್ದಿರ್ತಾರ, ಎಲ್ಲ ಕೈ ಹತ್ರ ಮ್ಯಾಲ ನಾನಾರ.
ಮಗ ನೋಡ್ಕೋ, ಆ ಕೈಗಳು ನೋಡ್ಕೋ. ಇನ್ ಎರಡೇ ಎರಡು ವರ್ಷ ಅದೆಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವ, ಬಟ್ಟೆ ಒಗಿತಾ ಇರ್ತಾವ ಪಾಪ.
ಇವಳು ನಾನು ಎಲ್ಲದ್ರಲ್ಲೂ ಮೇಲುಗೈ ಅಂದ್ಲಿ. ಈಗ ನಮ್ಮನೆ ಪಾತ್ರೆ ತೊಳಿತಾ ಅಲ್ವಲ್ಲ?
ಆ
ಹಾ ಅಣ್ಣ, ಮದುವೆ ಆಗಿರೋರ್ಗೆ ಹೇಳ್ತಾ ಇದ್ದೀನಿ, ಈ ನಮ್ಮ ಮಾವದಿರಿದಾರಲ್ಲ ಅವರಂತ ದೊಡ್ಡ ಡೌನ್ ನನ್ ಮಕ್ಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಯಾಮರ್ಸ್ ಲಗ್ನ ಅದಿ ನೋಡಿ, ನನ್ನ ಬಗ್ಗೆ ಮಾತಾಡೋದು ಸುಮ್ಮನಿದ್ದ, ನಮ್ಮಪ್ಪನ ವಿಷಯಕ್ಕೆಲ್ಲ ಬರಬೇಡ ನೀನು.
ಮದುವೆ ಮನೇಲೆ ಶುರು ಮಾಡ್ಕೊಂಡಿದ್ದೆ ಅವರಪ್ಪ. ಅಳಿ ಅಂದ್ರೆ ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀನಿ ಅಂತ.
ಹಾ ಹೌದಾ?
ಏನ್ ನಮ್ಮನ್ನೆಲ್ಲ ನಮ್ಮ ಅಬ್ದಿರ್ ಹಂದಿ ಸಾಕಂಗ್ ಸಾಕಿರ್ತಾರ, ನಮ್ಮನ್ನು ಹುಲಿ ಸಾಕಂಗೆ ಸಾಕಿರ್ತಾರೆ. ನಿನ್ ಮದುವೆ ಆದ್ಮೇಲೆ ಹಂದಿ ಆಗಿತ್ತು ನಾವು ಆಕ್ಚುಲಿ.
ಏನದ?
ಹಾ ಹಂದಿ,
ಅಲ್ಲ ಅದು ಏನಾಗಿರ್ತೀರಿ?
ಹುಲಿ ಹುಲಿ.
ಯಾಕ ಇವು ಹುಲಿ ಮುಸುಡಿ ನೋಡಿನೇ ಯಪ್ಪ, ನಾನು ಹುಲಿ ಅಂತ ಲಗ್ನ ಆಗಿದ್ದು ಆಮೇಲೆ ಗೊತ್ತಾಗಿದ್ದು ಟುಸ್ ಪಟಾಕಿ ಅಂತ.
ಏಯ್ ಕರೆಕ್ಟಾಗಿ ಹೇಳಿ, ಜನ ಎಲ್ಲ ಆಮೇಲೆ ತಪ್ಪು ತಿಳ್ಕೊಂಡು ಟ್ರೋಲ್ ಮಾಡ್ಬಿಟ್ಟಾರ.
ಅಲ್ಲ ಅಲ್ಲ ಅಕ್ಕ, ಹಂಗಲ್ಲ, ಅಂದ್ರ ಧೈರ್ಯದ ವಿಷಯದಾಗ ಈ ಗಂಡ್ಮಕ್ಳು ಸ್ವಲ್ಪ ಟುಸ್ ಪಟಾಕಿ ಅದ.
ಹಾ ಏಯ್ ನಾವು ಧೈರ್ಯ ಅಂದ್ರೆ ನಾವು ಅಂದ್ರೆ ಧೈರ್ಯ.
ಬರೀ ಬದ್ನೆಕಾಯಿ ಬರೀ ಬಿಲ್ಡಪ್ ಅಕ್ಕ ಏನಿಲ್ಲ. ಇವ ನನ್ನನ್ನ ಹುಡುಗಿ ನೋಡಕ್ಕಂತ ಬಂದಾಗ 150 ಮಂದಿನ ಕರ್ಕೊಂಡು ಬಂದಿದ್ದಾಕ, ಅದೇ ನಾನು ಇವ್ರ ಮನೆಗೆ ಹೊಸಲು ದಾಟಿ ಹೋಗಬೇಕಾದ್ರೆ ನನ್ನೊಟ್ಟಿಗೆ ಯಾರು ಇರ್ಲಿಲ್ಲಕ್ಕ, ನಾ ಒಬ್ಬಕ್ಕಿನ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆಗೆ ಕಾಲಿಟ್ಟಿನಿ. ಅದು ಹೆಣ್ಮಕ್ಳು ತಾಕತ್, ಆ ತಾಕತ್ತೈತೆ ನಿಮಗ. ಬರ್ಲಿ ಜೋರ್ ಚಪ್ಪಾಳಿ ಹೆಣ್ಮಕ್ಳೆಲ್ಲ ಗ್ರೇಟ್. ನಾವು ಅಪ್ಪ ಅಮ್ಮ ಅಕ್ಕ ತಂಗಿ ಎಲ್ಲರನ್ನು ಬಿಟ್ಟು ಸಿಂಗಲ್ ಆಗಿ ಇವ್ರ ಮನೆಗೆ ಹೋಗ್ತೀವಿ ಗೊತ್ತಾ?
ಹೌದು, ಸಿಂಗಲ್ ಆಗೇನೋ ಬರ್ತಾರೆ, ಬತ್ತಿದಂಗೆ ನಮ್ಮ ಅಪ್ಪ ಅಮ್ಮನ್ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತಾರೆ.
ಹಾ
ಸಿಂಗಲ್ ಆಗಿ ಬರ್ತಾರಂತೆ.
ಅಪ್ಪ ತಂದೆ ನಿನಗೇನು ಹೇಳಿದ್ನಿ?
ಹಾ ಸಿಂಗಲ್ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೀವಿ.
ಅಲ್ಲ ಏ ನಿನಗ ಸಿಗರೆಟ್ ಸೇದೋದು ಬಿಡು ಒಂದು ಬಿಟ್ಟ, ಎಣ್ಣೆ ಹೊಡಿಯೋದು ಬಿಡು ಒಂದು ಬಿಟ್ಟ, ಅದೇನೋ ತಿಂತಿಯಲ್ಲ ವಿಮ ಅದು ತಿನ್ನೋದು ಬಿಡು ಒಂದು ಬಿಟ್ಟ, ಮತ್ತ ಅಪ್ಪ ಅಮ್ಮನ್ ಬಿಡು ಅಂದ ಕೂಡ್ಲೆ ಹ್ಯಾಂಗ್ಲಾ ಬಿಟ್ಟೆ ನೀನ?
ಮತ್ತೆ ಇಲ್ಲ, ಬಿಡಲ್ಲ. ವಿಮಲ್ ಬಿಡಲ್ಲ. ಸಿಗರೇಟ್ ಬಿಡು ಅನ್ನೋದನ್ನ ಗೇಟ್ ಹತ್ರ ಹೇಳ್ತೀರಾ, ಎಣ್ಣೆ ಬಿಡು ಅನ್ನೋದನ್ನ ಹಾಲ್ ಹತ್ರ ಹೇಳ್ತೀರಾ, ಆದ್ರೆ ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಯಾಕೆ ಬೆಡ್ರೂಮಲ್ಲಿ ಹೇಳ್ತೀರಾ?
ಆ ಹೌದ. ಹಾ
ಹಾಳಾಗೋಗ್ಲಿ ಬಿಡ್ರಿ, ಆದ್ರಿಂದನೇ ನಾವು ಸಾಯ್ತಾ ಇರೋದು. ಅಪ್ಪ ಅಲ್ಲಿ ಮೊಬೈಲ್ ನೋಡ್ತಾ ಕೂತಿರೋನು ಅದಕ್ಕೆ ಸತ್ತಿರೋದಮ್ಮ. ಇಲ್ಲಿ ಬಂದು ಹೇಳ್ತಾನೆ ವಾಟಿ ಕಸ ಪೋಚಿ ತೊಳೆದಳಂತ.
ಮೈಲಾರಿ
ಹೋಗ್ಲಿ ಬಿಡು.
ಇರ್ಲಿ. ಈ ಗಂಡ್ಮಕ್ಳು ಹೆಣ್ಮಕ್ಳನ್ನ ಇಷ್ಟು ಗೋಳಾಯ್ಕೊಂತಿರಲ್ಲ, ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಹಾ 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 ಏನ
ಹೆಣ್ಣು ಮನೆ ಬೆಳಗೋ ದೀಪ.
ಇದು ಆಫ್ ಮಾಡೋಣ, ಆಫ್ ಮಾಡ.
ಮಾಡ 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 ಮಾಡ.
ಹಾ ಬೆಳಗ್ಗೆ ಬೆಳಗು.
ಆ
ಏಯ್ ಏನ್ ಬೆಳಗ್ತಾಳು, ಇಡೀ ಸ್ಟೇಜ್ ಬೆಳಗ್ತಾಳಲ್ಲ ಯಪ್ಪ.
ಏಯ್
ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಈ ಲೈಟ್ ಯಾಕೆ ಹಾಕ್ಬೇಕಾಗಿತ್ತು? ನಿನ್ನೆ ತೆಗೆದ್ ನ್ಯಾತ್ ಹಾಕ್ಬೋದಾಗಿತ್ತಲ್ಲ. ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಆ ದೀಪಕ್ಕೆ ಬತ್ತಿನೇ ಈ ಗಂಡು ಮಕ್ಳು ಕಣವ. ಆ ಬತ್ತಿನೇ ಇಲ್ದೆ ಹೆಂಗ್ ಬೆಳಗ್ತೀರೋ?
ನಾ ಹೇಳಿದ್ದ ನಮ್ಮನಿ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ಹೇಳದ್ ನಾ ನಿನಗ.
ಹಾಳಾಗೋಗ್ಲಿ ಬಿಡು. ಆದ್ರೂ ಗಂಡು ಮಕ್ಳೇ ಗ್ರೇಟು ಅಂತ ಒಂದೇ ಒಂದ್ ಮಾತಲ್ಲಿ ಹೇಳ್ತೀನಿ.
ಹೆಂಗ ಹೆಂಗ?
ಇಲ್ಲಿ ಕೂತಿರೋ ಎಲ್ಲ ಮಕ್ಕಳು ಯಾರನ್ ಬೇಕಾದ್ರೂ ಅಮ್ಮ ಅಂತ ಕರೆದ್ ಬಿಡ್ತವೆ, ಆದ್ರೆ ಯಾರನ್ ಬೇಕಾದ್ರೂ ಅಪ್ಪ ಅಂತ ಕರೆದ್ ಬಿಡ್ತಾವ.
ಆ
ಅದು ಗಂಡು ಮಕ್ಕಳು ತಾಕತ್ತು ಅಂದ್ರೆ. ಅಲೋ ಅಪ್ಪಾಜಿ, ಮಾತೆತ್ತಿದ್ರೆ ನಾವು ಮರ, ನಾವು ಹಣ್ಣು, ಕಾಯಿ, ಗಿಡ ಅಂತಾರೆ. ಆ ಮರಕ್ಕೆ ಬೇರೆ ಗಂಡು ಮಕ್ಕಳು, ಆ ಬೇರೆ ಇಲ್ಲದೆ ವಂಶವೃಕ್ಷನೇ ಬೆಳೆಯಲ್ಲ.
ನಮಗ ಬೇರ್ ಕಿತ್ತಕ ಗೊತ್ತೈತಿ ಅಲ್ಲ ಅಕ್ಕ?
ಗೊತ್ತ ನನ್ನ ಮಕ್ಕಳ, ನಿಮ್ ಮದುವೆ ಆದಾಗ್ಲೇ ಕಿತ್ತಾಕ್ಬಿಟ್ರಿ ನೀವು. ಆಧಾರ್ ಕಾರ್ಡ್ ತಕೊಂಡ್ ಬಸ್ಸಲ್ಲಿ ಹೋಗೋ ಇವ್ರಿಗೆ ಇಷ್ಟು ಇರ್ಬೇಕಾದ್ರೆ ಕಾಸು ಕೊಟ್ಬಿಟ್ಟು ಬಾರ್ಗೋಗ ನಮ್ಗೆ ಇಷ್ಟು ಇರ್ಬೇಡ. ಹಾ,
ಅದಕ್ಕ ಸೊಕ್ಕ ನಿಮಗ.
ಜಾಸ್ತಿ ಮಾತಾಡ್ಬೇಡ.
ಏಯ್ ನೀನು ಅಷ್ಟ ಹೋಗ.
ಇವತ್ತು ನಂದು ತಿಥಿ ಡೇ.
ಏಯ್ ಅದು ವೆಡ್ಡಿಂಗ್ ಡೇ
ಆ ವೆಡ್ಡಿಂಗ್ ಡೇನೆ ನಂಗೆ ತಿಥಿ ಡೇ. ಹೋಗಿ ಪಾಯಸ ಮಾಡು.
ತಿಥಿ ಅಲ್ಲ, ವಡೆನೂ ಮಾಡ್ತೀನಿ.
ಹಾ, ವಡೆ ಪಾಯಸ ಮಾಡ್ತೀಯಾ?
ಮತ್ತ
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ ಬರಕ್ ಹೇಳು.
ಅವ್ರ ಯಾಕೆ ಮಧ್ಯದಾಗ?
ತಿಥಿ ವಡೆ ತಿನ್ನಕ್ ಕಾಗೆಗಳು ಬೇಕಲ್ಲ.
ಏಯ್ ನೀ ಕಾಗೆ ಹಂದಿ ಗೂಬೆ ನಾಯಿ, You get out nonsense.
Get out. Okay, actually ನಮ್ಮ ಮನೆ ವಿಚಾರನ ಇಷ್ಟೊತ್ತು ಮಾತಾಡಿದ್ವಿ.
ಹೌದಾ ಹೌದಾ, ನಮ್ಮನೆ ವಿಚಾರನೇ ಮಾತಾಡಿದ.
ಹಾ ಹಾ,
ಆದ್ರ ಮಾತಾಡಿದ ನಂತರ ನೀ ಮನೆಗೆ ಬರ್ಬೇಕಲ್ಲ, ಹಂಗ
ಬರ್ತೀನಿ, ಹರೀಶನ್ ಜೊತೆಗೆ ಬರ್ತೀನಿ.
ನಾ ಸೇರ್ಸ್ತಿಲ್ಲಲ್ಲ.
ಸೇರಿಸ್ಲಿಲ್ಲ ಕಾರಲ್ಲಿ ಬಸ್ಸಲ್ಲಿ ಬರ್ತೀನಿ.
ಬಸ್ ನಾಲ್ಕು ಟ್ರೈನ್ ಆಗಲ್ಲ.
ಮತ್ತೆ
ಬಾಗಿಲು ಮುಂದೆ ಬಂದು ಯಾರು ಬಡಿತಿ?
ಯಾರಿಗೆ ಬಡಿಲಿ?
ಬಾಗ್ಲಿಗೆ ಬಡಿತಿ.
ಹಾ
ಬಾಗ್ಲು ತೆಗೆದ್ರ ತಾನ ಒಳಗ್ ಬರದ.
ಹೌದು.
ಏಯ್ ನೀನ ಅಕ್ಕ ಮನ್ಯಾಗ ಸುಮ್ ಕುಂತಿದ್ನ, ಇಲ್ಲಿ ಕರ್ಕೊಂಡು ಬಂದ್ ಇಷ್ಟ್ ಮಂದಿ ಮುಂದೆ ಯಾಕೆ ಮರ್ಯಾದೆ ತೆಗಿಬೇಕು? ಎಲ್ಲ ಮರ್ಯಾದೆ ಹೋಗಿರ್ತತ್ತೋ ಅಲ್ಲೇ ಮರ್ಯಾದೆ ಬರ್ಬೇಕು.
ಹಾ,
ಈಗ ಇಷ್ಟು ಮಂದಿ ಮುಂದೆ ಮರ್ಯಾದೆ ತೆಗ್ದಿ ಇಲ್ಲ, ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ, ಆಮೇಲೆ ಮನಿಗ್ ಬಾ.
ಏನ?
ಏ ಕಾಲಿಗೆ ಬಿದ್ದು ಕ್ಷಮೆ ಕೇಳ, ಆಮೇಲೆ ಮನಿಗ್ ಬಾ.
ಏ ಯಾರ್ಲಿ ಬುಬ್ಬುಣಿ?
ಏ
ಕಾಲಕ್ಕೆ ಬಿದ್ದು ಕ್ಷಮೆ ಕೇಳ್ಬೇಕಂತೆ. ಆಯ್ತು, ಬಿದ್ಬಿಡ್ತೀನಿ ಬಿಡೋಣ, ಮನೆಗೆ ಹೋಗ್ಬೇಕು.
ಕೇಳ ಕೇಳ. ಮತ್ತೆ ಈ ಗಂಡ ಮಕ್ಳೆಲ್ಲ ಮನಿಗ್ ಹೋದ್ಮೇಲೆ ಕೇಳ್ತಾರ, ಇಲ್ಲ ಸುಮ್ ಬಿಲ್ಡಪ್ ಅಷ್ಟ.
ಏನ್ ಬೀಳೋಣ?
ಆ ಮನಿಗ್ ಹೋದ್ಮೇಲೆ ಹೆಂಡತಿ ಪಾದಕ್ಕೆ ಬೀಳಬೇಕಲ್ಲ ಅಣ್ಣ.
ಏ ಒಂದ್ಸತಿ ಬಿದ್ಬಿಡ್ತೀನಿ ಬಿಡ ಮಗ.
ಏಯ್ ಬ್ಯಾಡ ಬ್ಯಾಡ ಅನ್ನತಿ ಏನ್ ನಿಮ್ಮ ಮನಿಗ್ ಕರ್ಕೊಂಡು ಹೋಗ್ತೀಯ ಅವನ್ನ?
ನಮ್ಮ ಏ ಒಂದ್ ಹೆಣ್ಣು ನೋಡಿ ಮಗ, ಇಲ್ಲೇ ಮದುವೆ ಆಯ್ತೀನಿ.
ಆ ಯವ್ವ ಇಷ್ಟು ಮಾತಾಡಿ ನಿನಗ್ ಯಾರು ಹೆಣ ಕೊಡ್ತಾರ?
ಹಾ,
ಹೋಗ
ಏ ಕಾಲಿಗೆ ಬಿದ್ಬಿಡೋಣ ಬಿಡು ಮಗ.
ಬೀಳ್ ಬೀಳ ಬೀಳಬೇಕು.
ಯಾವ ಕಾಲು ಮಗ ನೋಡ್, ಬೇಡ ಮಗ,
ಈ ಕಾಲು ಬೀಳು. ಏ ಸುಮ್ನೂರ್ ಬೀಳು ಏನ ಕರ್ಕೊಂಡೋಗ ಹೋಗು.
ಎಲ್ಲ ತೋರ್ಸು.
ಹಾ ನೋಡು ಇದಾ ಮತ್ತ.
ಯಾವ ಕಾಲು?
ಏಯ್ ಶ ಎಷ್ಟ್ ಸೊಕ್ಕಿರ್ಬೇಕ ನಿನಗ್ ಕಾಲಕ್ ಬೀಳ ಅಂದ್ರ ಕಾಲ್ದಾಗ ಇದೆಂತದ್ ಬೀಳದ?
ಬಿದ್ನಲ್ಲ. ಎಲ್ರು ಹಿಂಗ್ ನಮಸ್ಕಾರ ಮಾಡ್ತಾರೆ, ನಾವು ಸ್ಟೈಲಾಗಿ ಹುಡುಗರು ಗೊತ್ತಲ್ಲ, ಹಿಂಗ್ ನಮಸ್ಕಾರ ಮಾಡ್ತಾರೆ. ಹೋಬಾ,
ಆಲ್ the best, ಮನಿಗ್ ಬರ್ತೀಯಲ್ಲ ನೋಡ್ಕೋತೀನಿ.
get out. Okay, thank you. ಇಷ್ಟೊತ್ತು ನಮ್ಮನೆ ವಿಚಾರ ಮಾತಾಡಿದ್ವಿ. ಇಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಏನೂ ಇಲ್ಲ. ಆ್ಯಕ್ಚುಲಿ ಸುಮ್ಮನೆ ಮಾತಾಡೋಕ್ಕೆ ಅಂತ ಒಂದಷ್ಟು ಟಾಪಿಕ್ ತಗೊಬರ್ತೀವಿ. ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ಈ ಸಂಸಾರ ಅನ್ನೋ ಬಂಡಿ ಸಾಗಬೇಕು ಅಂದ್ರೆ ಹೆಣ್ಣು ಗಂಡು ಅನ್ನೋ ಎರಡು ಎತ್ತುಗಳು ಸರಿಸಮಾನವಾಗಿ ಹೋಗ್ಬೇಕು. ಯಾಕೆ ಅಂತಂದ್ರೆ ಅದ್ರಲ್ಲಿ ಒಂದು ಹಾದಿ ತಪ್ಪಿದ್ರು ಜೀವನ ಬಂಡಿ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಹ್ಯಾಪಿಯಾಗಿರಿ. Thank you, thank you so much. Hello.